ವರ್ಷದ ಆರಂಭ ಅಂತಲೇ ಹೇಳ್ಬೋದು. ಯುಗ ಆದಿ ಅಂತಂದರೆ ಈ ಯುಗದ ಆರಂಭವಾದ ದಿನ ಅಂತಲೇ ಹೇಳ್ಬೋದು. ಬ್ರಹ್ಮ ಈ ಯುಗವನ್ನು ಅಂದರೆ ಈ ಲೋಕವನ್ನು ಸೃಷ್ಟಿ ಮಾಡಿದ ದಿನ ಅಂತ ಕರೀತಾರೆ ಈ ಒಂದು ಯುಗಾದಿ ಹಬ್ಬವನ್ನು. ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಒಂದೊಂದು ಹಬ್ಬಕ್ಕೂ ಸಹ ಒಂದೊಂದು ಮಹತ್ವವಿದೆ. ಅದೇ ರೀತಿ ಈ ಯುಗಾದಿ ಹಬ್ಬಕ್ಕೂ ಕೂಡ ವಿಶೇಷವಾದಂತಹ ಮಹತ್ವವಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಹಾಗಾದರೆ ಈ ಯುಗಾದಿ ಹಬ್ಬವನ್ನು ಯಾವ ರೀತಿಯಾಗಿ ಆಚರಣೆ ಮಾಡಬೇಕಂತ ನೋಡ್ಕೊಳ್ಳೋಣ. ಯುಗಾದಿ ಹಬ್ಬದಕ್ಕಿಂತ ಮುಂಚೆ ಅಮಾವಾಸ್ಯೆ ಬರುತ್ತೆ. ಅಮಾವಾಸ್ಯೆ ದಿನನೇ ಎಲ್ಲ ನೀವು ಪೂಜಾ ಸಾಮಗ್ರಿಗಳನ್ನ, ಪೂಜಾ ಕೊಠಡಿಯನ್ನು, ಮನೆಯನ್ನು ಸಂಪೂರ್ಣವಾಗಿ ಶುದ್ಧ ಮಾಡಿಕೊಂಡು ಕ್ಲೀನ್ ಮಾಡಿಕೊಂಡು ಅನಂತರ ಕಳಸವನ್ನು ಸ್ಥಾಪನೆ ಮಾಡಿ ಇಟ್ಟಿರಬೇಕಾಗತ್ತೆ. ದೈವಿಕ ಕಳಸ ಆಗಿದ್ರೆ ಕದಲಿಸುವಂಥ ಅವಶ್ಯಕತೆ ಇಲ್ಲ, ಅದೇ ಕಳಸವನ್ನು ನೀವು ಹಾಗೆ ಇಡ್ಬೋದು. ದೈವಿಕ ಕಳಸವನ್ನು ಒಂದು ಬಿಟ್ಟು ಇನ್ನು ಮಿಕ್ಕಿರುವಂಥ ಪೂಜಾ ಸಾಮಗ್ರಿಗಳನ್ನ, ಪೂಜಾ ವಿಗ್ರಹಗಳನ್ನೆಲ್ಲನೂ ನೀಟಾಗಿ ತೊಳೆದು ಪೂಜೆಗೆ ಅಣಿ ಮಾಡಿಟ್ಟಿರಬೇಕು. ಇನ್ನು ಪೂಜೆ ಅಂದರೆ ಯುಗಾದಿ ಹಬ್ಬದ ದಿನ ಬೆಳಗ್ಗೆನೇ ಎದ್ದು ಬ್ರಾಹ್ಮಿ ಮುಹೂರ್ತದಲ್ಲಿ ಎಣ್ಣೆ ಸ್ನಾನ ಮಾಡೋದು ತುಂಬಾ ಒಳ್ಳೆಯದು. ಮಕ್ಕಳಿಗೆ, ವಯಸ್ಸಾದವ್ರು ಎಲ್ಲರೂ ಕೂಡ ಆವತ್ತಿನ ದಿನ ತಲೆಗೆ ಎಣ್ಣೆ ಹಚ್ಕೊಂಡು ಆ ಸೂರ್ಯನ ಶಾಖವನ್ನು ಮೈಗೆ ತಗುಲಿಸ್ಕೊಂಡು ಆನಂತರ ನೀವು ಸ್ನಾನ ಮಾಡಿ ತುಂಬ ಒಳ್ಳೆಯದು. ಸ್ನಾನ ಮಾಡಿ ಮನೆ ಮುಂದೆ ನೀರು ಹಾಕಿ ರಂಗವಲ್ಲಿನ ಹಾಕಿ ಬಣ್ಣ ಬಣ್ಣದ ರಂಗವಲ್ಲಿಗಳನ್ನ, ಆನಂತರ ಬಾಗಿಲಿಗೆ ತೋರಣವನ್ನು ಕಟ್ಟಬೇಕು. ಮಾವಿನ ಎಲೆ ತೋರಣ ಹಾಗೆ ಆ ಬೇವಿನ ಕಡ್ಡಿಗಳನ್ನು ಆ ಕಡೆ ಈ ಕಡೆ ಸಿಕ್ಸ್ಬೇಕಾಗತ್ತೆ. ಅನಂತರ ದೇವರ ನೈವೇದ್ಯಕ್ಕೆ ಅಂತ ಅಂದ್ಬಿಟ್ಟು ಇವತ್ತಿನ ದಿನ ವಿಶೇಷವಾಗಿ ಒಬ್ಬಟ್ಟು ಮಾಡ್ತಾರೆ, ಬೇಳೆ ಒಬ್ಬಟ್ಟು. ಬೇಳೆ ಒಬ್ಬಟ್ಟು, ಕೋಸಂಬರಿ, ಮಾವಿನಕಾಯಿ ಚಿತ್ರಾನ್ನ, ಕಾಳುಳಿ ಅಥವಾ ಕೂಟು ಅಂತ ಕರೀತಾರೆ. ಇವತ್ತು ಇದೆಲ್ಲದೂ ಕೂಡ ಯುಗಾದಿ ಹಬ್ಬದ ದಿನ ಮಾಡುವಂಥ ವಿಶೇಷ ಅಡುಗೆಗಳು. ಒಬ್ಬಟ್ಟನ್ನು ಮಾಡಿ ದೇವರಿಗೆ ನೈವೇದ್ಯವನ್ನು ಇಟ್ಟು ಅನಂತರ ಪೂಜೆಯನ್ನೆಲ್ಲ ಮುಗಿಸಿ ಕೆಲವರು ಸಮಾಧಿ ಹತ್ರ ಹೋಗಿ ತಮ್ಮ ಹಿರಿಯರನ್ನು ಪೂಜೆ ಮಾಡ್ಕೊಂಡು ಬರುವಂಥ ಪದ್ಧತಿಗಳಿರುತ್ತೆ. ಅಂಥವರು ಆ ಸಮಾಧಿ ಹತ್ರ ಹೋಗಿ ಅಥವಾ ಮನೆಯಲ್ಲೇ ಪೂ ಅದು ಫೋಟೋ ಇಟ್ಬಿಟ್ಟು ಪೂಜೆಯನ್ನು ಮಾಡ್ತಾರೆ. ಅವರವರ ಪದ್ಧತಿಗೆ ಅನುಸಾರವಾಗಿ ಅವರು ಮಾಡ್ಬೋದು. ಅನಂತರ ಪ್ರತಿಯೊಬ್ಬರಿಗೂ ಕೂಡ ಬೇವು ಬೆಲ್ಲವನ್ನು ಹಂಚಿ ಈ ವರ್ಷ ಪೂರ್ತಿ ಸಿಹಿ ಹಾಗೆ ಕಹಿ ಎರಡು ಸಮನಾಗಿರಲಿ ಅಂತ ಅಂದ್ಬಿಟ್ಟು ಕೇಳ್ಕೊಳ್ಳೋವಂಥ ಒಂದು ನಂಬಿಕೆ ಇದೆ. ಬೇವು ಬೆಲ್ಲವನ್ನು ಹಂಚಿದ ನಂತರ ಆ ದೇವಸ್ಥಾನಕ್ಕೆ ಹೋಗಿ ದೇವರ ದರ್ಶನ ಪಡ್ಕೊಂಡು ಬಂದು ಆನಂತರ ನೀವು ಮನೆ ಮಂದಿಯೆಲ್ಲ ಆಹಾರವನ್ನು ಸೇವನೆ ಮಾಡ್ಬೋದು. ಅಡುಗೆಯನ್ನು, ಹಬ್ಬದ ಊಟ ಏನು ಮಾಡಿರ್ತೀರ ಅದನ್ನು ಊಟ ಮಾಡ್ಬೋದು. ಇದಿಷ್ಟು ಸರಳವಾದ ಯುಗಾದಿ ಹಬ್ಬದ ಆಚರಣೆ. ಯುಗಾದಿ ಹಬ್ಬದ ದಿನ ಏನಿದೆ ಅದು ಈ ವರ್ಷದ ಆರಂಭ ಆಗಿರೋದ್ರಿಂದ ಕೆಲವರ ಮನೆಯಲ್ಲಿ ಪಂಚಾಂಗವನ್ನು ಓದುವಂಥ ಪದ್ಧತಿ ಕೂಡ ಇರುತ್ತೆ. ಪಂಚಾಂಗವನ್ನು ಓದೋರು ಓದ್ಬೋದು. ಇನ್ನು ವಿಶೇಷ ಪೂಜೆ ಅಂತ ಏನೂ ಇಲ್ಲ. ಮೊದಲೇ ಹೇಳ್ದಾಗೆ ಮಾಮೂಲಿ ಮನೆ ದೇವರ ಪೂಜೆ ಮಾಡಿದ್ರೇ ಸಾಕಾಗುತ್ತೆ. ಕಳಸನ ಇಟ್ಟು, ಅಂದರೆ ಹಿಂದಿನ ದಿನ ಅಮಾವಾಸ್ಯೆ ದಿನ ನೀವು ಕಳಸವನ್ನು ಇಟ್ಟು ಯುಗಾದಿ ಹಬ್ಬದ ದಿನಕ್ಕೆಲ್ಲ ಅಣಿ ಮಾಡಿಟ್ಕೊಂಡು ಆವತ್ತಿನ ದಿನ ಪೂಜೆ ಮಾಡಿದ್ರೆ ಸಾಕು. ಹಿಂದಿನ ಕಾಲದಲ್ಲೆಲ್ಲ ಈ ಯುಗಾದಿ ಹಬ್ಬ ಅಂದ್ರೇ ಒಂದು ಸಂಭ್ರಮ ಇತ್ತು. ವರ್ಷಕ್ಕೊಂದೇ ಸಲ ಹೊಸ ಬಟ್ಟೆಗಳು ಸಿಗ್ತಾ ಇದ್ದಿದ್ದು. ಆದರೆ ಈಗ ಹಾಗೇನಿಲ್ಲ, ಯಾವಾಗ ಬೇಕಿದ್ರೂ ಹೊಸ ಬಟ್ಟೆಗಳನ್ನ ತಗೊಳ್ಬೋದು, ಯಾವಾಗ ಬೇಕಿದ್ರೂ ಹೊಸ ಬಟ್ಟೆಗಳನ್ನ ಹಾಕೊಳ್ಬೋದು. ಆದರೆ ಹಿಂದಿನ ಕಾಲದಲ್ಲಿ ಯುಗಾದಿ ಹಬ್ಬ ಮಾರ್ನಮಿ ಹಬ್ಬದಲ್ಲಿ ಮಾತ್ರನೇ ಹೊಸ ಬಟ್ಟೆಗಳು ಸಿಗ್ತಾ ಇದ್ದಿದ್ದು. ಹಾಗೆ ಯುಗಾದಿ ಹಬ್ಬಕ್ಕೆ ಮಾತ್ರನೇ ಒಬ್ಬಟ್ಟು ಮಾಡ್ತಾ ಇದ್ದಿದ್ದು, ಬೇರೆ ಇನ್ಯಾವ ಹಬ್ಬಕ್ಕೂ ಕೂಡ ಒಬ್ಬಟ್ಟನ್ನು ಮಾಡ್ತಾ ಇರಲಿಲ್ಲ. ಹಾಗಾಗಿ ಈ ಯುಗಾದಿ ಹಬ್ಬನ ಕಾಯ್ತಾ ಇದ್ರು ಆಗಿನ ಕಾಲದವರು. ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಯುಗಾದಿ ಹಬ್ಬದ ಆಚರಣೆ ಹಾಗೂ ಮಹತ್ವವನ್ನು ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ. Take care, bye, thank you for watching.